ಲಕ್ಷ್ಮೀ ದೇವಿಯ ಚರಿತ್ರೆ. ಸ್ನೇಹಿತರೆ, ನಾನು ನಿಮಗೆ ತಿಳಿಸಲು ಹೊರಟಿರುವ ವಿಶೇಷವಾದ ಒಂದು ಶಕ್ತಿ ಇರುವ ಸ್ಥಳ ಅದುವೇ ಸುಕ್ಷೇತ್ರ ಮದನಹಳ್ಳಿಯ ಗಜಲಕ್ಷ್ಮಿ ನೆಲೆಸಿದ ಕ್ಷೇತ್ರ. ಇವತ್ತು ಈ ದೇವಿ ಎಲ್ಲಿ ನೆಲೆಸಿದ್ದಾಳೆ ಎಂದರೆ ಉತ್ತರ ಕನ್ನಡ ಜಿಲ್ಲೆಯ ಹಳಿಯಾಳ ತಾಲೂಕಿನ ಮದನಹಳ್ಳಿ ಎಂಬ ಪುಟ್ಟ ಹಳ್ಳಿಯಲ್ಲಿ. ಈ ಇತಿಹಾಸವನ್ನು ತಿಳಿದುಕೊಳ್ಳೋಣ. ಹಿಂದೆ ರಾಜಮಹಾರಾಜರ ಕಾಲ ಉತ್ತರ ಕನ್ನಡ ಭಾಗದಲ್ಲಿ ಕದಂಬರು ಆಳ್ವಿಕೆ ಮಾಡಿದಂತಹ ಕಾಲಾವಧಿಯಾಗಿತ್ತು. ಆಗ ಕೆತ್ತನೆಗೊಂಡಿರಬಹುದು ಎಂದು ಊಹಿಸಲಾಗಿದೆ. ದೇವಿಯ ಮೂರ್ತಿಯು ಪ್ರಾಚೀನ ಕಾಲದ್ದಾಗಿದೆ. ಕಾಲಕ್ರಮೇಣ ಸುತ್ತಲೂ ದಟ್ಟವಾದ ಅರಣ್ಯದಿಂದ ಯಾರಿಗೂ ಗೋಚರಿಸದೆ ದೇವಿಯ ಬಿದಿರಿನ ನಡುವೆ ಬಂಗಾರದ ಕೊಪ್ಪರಿಗೆಯ ಮಧ್ಯೆ ನೆಲೆಸಿದ್ದಳು. ಬ್ರಿಟಿಷರ ಕಾಲಾವಧಿಯು ಅದಕ್ಕಿಂತ ಮುಂಚೆಯೂ ಆಗಿರಬಹುದು. ಕಿತ್ತೂರಿನ ಗೌಡ ಮನೆತನದವರು ಇದೇ ಮಾರ್ಗವಾಗಿ ಹಳಿಯಾಳಕ್ಕೆ ಹೋಗುವಾಗ ದೇವಿ ಇರುವ ಈ ಕಾಡಿನ ಬಳಿ ಎತ್ತಿನ ಚಕ್ಕಡಿಯ ಈಸು ಮುರಿದು ಅವರು ಆ ರಾತ್ರಿ ಅಲ್ಲೇ ಉಳಿಯುವಂತೆ ಆಯಿತು. ಆ ರಾತ್ರಿ ಗೌಡರು ಅಲ್ಲೇ ನಿದ್ರೆಗೆ ಜಾರಿದಾಗ ಕನಸಿನಲ್ಲಿ ದೇವಿಯು ಪ್ರತ್ಯಕ್ಷವಾಗಿ, ನಾನು ಬಿದಿರಿನ ಗುಡ್ಡದಲ್ಲಿ ಪ್ರತ್ಯಕ್ಷವಾಗಿ ಇದ್ದೇನೆ, ನನ್ನನ್ನು ಎಬ್ಬಿಸಿ ದೇವಾಲಯ ನಿರ್ಮಿಸು, ನಿನಗೆ ಸಹಾಯಕ್ಕಾಗಿ ನನ್ನ ಸ್ಥಳದಲ್ಲಿ ಇರುವ ಬಂಗಾರವನ್ನು ಬಳಸು, ಅಲ್ಲದೆ ನನ್ನ ದೇವಾಲಯದಂತೆ ನಿನ್ನ ಮನೆ ಇರಲಿ ಎಂದು ಹೇಳಿ ಹೋದಳಂತೆ. ಆಗ ಗೌಡನು ಕನಸಿನಿಂದ ಎಚ್ಚರಗೊಂಡು ಕೈಯಲ್ಲಿ ಕತ್ತಿ ಹಿಡಿದು ಹಾಗೆ ಕೆಳಗಡೆ ಬಂದು ನೋಡುತ್ತಾನೆ, ಅಲ್ಲಿ ಬಿದಿರಿನ ಗುಡ್ಡ. ಕನಸು ನಿಜವಾಯಿತು ಎಂದು ಸಮೀಪ ಹೋಗಿ ನೋಡಿದ. ದೇವಿಯ ಮೂರ್ತಿ ಮತ್ತು ಬಂಗಾರ ಕಾಣಿಸಿತು. ಆಶ್ಚರ್ಯಪಟ್ಟ ಗೌಡನು ಮೊದಲು ದೇವಿಯ ಮೂರ್ತಿಯನ್ನು ನಿಲ್ಲಿಸಿದನು. ತದನಂತರ ವಂದಿಸಿ ತನ್ನ ಊರಿಗೆ ಹೋಗಿ ಜನರಿಗೆ ಮತ್ತು ಕುಟುಂಬದವರಿಗೆ ಮಾಹಿತಿ ತಿಳಿಸಿ ಎಲ್ಲರನ್ನೂ ಆ ಸ್ಥಳಕ್ಕೆ ಕರೆದುಕೊಂಡು ಬಂದು ಗುಡ್ಡವನ್ನು ಕಡಿದು ದೇವಾಲಯವನ್ನು ಕಟ್ಟಿ ಆ ಮೂರ್ತಿಯನ್ನು ಅಲ್ಲೇ ಪ್ರತಿಷ್ಠಾಪಿಸಿದ. ನಂತರ ಆ ಸ್ಥಳಕ್ಕೆ ಮದನಹಳ್ಳಿ ಎಂದು ಹೆಸರಿಟ್ಟನು. ಹಾಗೆ ಕ್ರಮೇಣ ಊರು ಬೆಳೆದು ದೊಡ್ಡದಾಯಿತು. ದೇವಿಯ ಮೂರ್ತಿಯು ಕಮಲದ ಪುಷ್ಪದ ಮೇಲೆ ಇದ್ದು ನಾಲ್ಕು ಕೈಗಳು ಮತ್ತು ಎರಡು ಆನೆಗಳು ಅಕ್ಕಪಕ್ಕ ದೇವಿಗೆ ವಂದಿಸುತ್ತಿವೆ. ಈಕೆಯ ಗಜಲಕ್ಷ್ಮೀ ದೇವಿ ಅಥವಾ ಬಾಕಮ್ಮ ಎಂದು ಭಕ್ತರು ಕರೆಯುತ್ತಾರೆ. ದೇವಿಯ ಆಚರಣೆ ಅಥವಾ ಜಾತ್ರೆ. ಇನ್ನು ದೇವಿಯ ವಾರ್ಷಿಕ ಪೂಜೆಯನ್ನು ಯುಗಾದಿಯಂದು ಮಾಡುತ್ತಾರೆ. ಬೇಡಿಕೊಂಡ ಭಕ್ತರು ದೀಡ ಅಥವಾ ದೀರ್ಘದಂಡ ನಮಸ್ಕಾರವನ್ನು 3 ವರ್ಷ, 5 ವರ್ಷ, 10 ವರ್ಷ ಎಂದು ಬೇಡಿ ತಮ್ಮ ಮನೋಕಾಮನೆಗಳನ್ನು ಈಡೇರಿಸಿಕೊಳ್ಳುತ್ತಾರೆ.
ನವರಾತ್ರಿಯಂದು ದೇವಿ ಪುರುಷ ರೂಪವನ್ನು ಧರಿಸುತ್ತಾಳೆ. 5 ವರ್ಷಕ್ಕೆ ಒಮ್ಮೆ ಅದ್ಧೂರಿಯಾಗಿ ಜಾತ್ರೆಯನ್ನು ಮಾಡಿ ಶ್ರೀದೇವಿಯ ಕೃಪೆಗೆ ಪಾತ್ರರಾಗುತ್ತಾರೆ. ದೇವಿಯ ದೇವಾಲಯವನ್ನು ಹೊಸದಾಗಿ ಅಂದರೆ ಇತ್ತೀಚಿನ ಕಟ್ಟಡದ ಶೈಲಿಯಲ್ಲಿ ನಿರ್ಮಿಸಲಾಗಿದೆ. ದೇವಿಯು ಭಕ್ತರೊಂದಿಗೆ ಹೂವಿನ ಪ್ರಸಾದದ ಮೂಲಕ ಉತ್ತರಿಸುತ್ತಾಳೆ. ಕೇಳಿದವರಿಗೆ ಬೇಡಿದವರಿಗೆ ಇಲ್ಲ ಎನ್ನದೆ ಅನುಗ್ರಹಿಸಿದ್ದಾಳೆ. ನಿಮಗೆ ಯಾವುದೇ ಸಮಸ್ಯೆ ಇದ್ದರೂ ದೇವಿಯಲ್ಲಿಗೆ ಬಂದು ಬೇಡಿಕೊಂಡು ಧನ್ಯರಾಗಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ. ಧನ್ಯವಾದಗಳು.